ವನರಾಗ ಕಥಾ ಚಿಂತನಕ್ಕೆ ನಿಮಗಿದು ಆತ್ಮೀಯ ಸ್ವಾಗತ. ಚಿಂತನ ಕಥೆಗಳನ್ನು ಕೇಳಲು ನಮ್ಮ ತಾಣಕ್ಕೆ ಬನ್ನಿ. ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಎಲ್ಲರಿಗೂ ನಮಸ್ಕಾರ. ವನರಾಗ ಕಥಾಚಿಂತನಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಪರೀಕ್ಷೆ ಸತ್ಯವನ್ನು ತೆರೆದಿಡುತ್ತದೆ, ಸುಳ್ಳಿನ ಮುಖವಾಡವನ್ನು ಕಳಚುತ್ತದೆ ಎನ್ನುವ ಬಗ್ಗೆ ಒಂದು ದೃಷ್ಟಾಂತ ಕಥೆ ನೋಡಿ. ಮೂರು ಜನ ಹುಡುಗರು ರಾತ್ರಿ ಇಡೀ ಪಾರ್ಟಿ ಮಾಡಿದರು. ಮರುದಿನ ಕಾಲೇಜಿನಲ್ಲಿ ಪರೀಕ್ಷೆ ಇತ್ತು. ಓದಿಕೊಂಡು ಇರಲಿಲ್ಲ. ಈಗೇನು ಮಾಡುವುದು? ಶರ್ಟು ಪ್ಯಾಂಟಿನ ಮೇಲೆ ಎಂಜಿನ್ ಆಯಿಲ್ ಮತ್ತು ರಾಡಿ ಬಳಿದುಕೊಂಡು ಕಾಲೇಜು ಪ್ರಿನ್ಸಿಪಾಲರ ಬಳಿ ಹೋದರು. ಅವರ ಚೇಂಬರ್ನಲ್ಲಿ ನಿಂತುಕೊಂಡು, ಕ್ಷಮಿಸಬೇಕು ಸಾರ್, ನಿನ್ನೆ ರಾತ್ರಿ ಪೈ ಟೈರು ಪಂಚರಾಗಿ ಕಾರು ಗಟಾರಕ್ಕೆ ಜಾರಿತು. ಎಷ್ಟೋ ಹೊತ್ತು ಗುದ್ದಾಡಿ ದೂಡಿ ಕಾರು ಮೇಲೆ ತಂದು ಟೈರು ಬದಲಾಯಿಸಿಕೊಂಡು ಬರುವುದರೊಳಗೆ ನಸುಕೇ ಹರಿದಿತು. ಓದಿಕೊಳ್ಳಲಿಕ್ಕಾಗಲಿಲ್ಲ. ಮೂರು ದಿನ ಸಮಯ ಕೊಡಿ, ಪರೀಕ್ಷೆ ಬರೆಯುತ್ತೇವೆ ರಿಕ್ವೆಸ್ಟ್ ಮಾಡಿಕೊಂಡ್ರು. ಅದು ಕಾಲೇಜಿನ ಪರೀಕ್ಷೆ ಆಗಿತ್ತು. ಸ್ವಲ್ಪ ಹೊತ್ತು ಅವರನ್ನೇ ಆಪಾದಮಸ್ತಕ ನೋಡುತ್ತಾ ಕುಳಿತಿದ್ದ ಪ್ರಿನ್ಸಿಪಾಲರು ಒಪ್ಪಿಕೊಂಡು, ಆಯಿತು, ಮೂರು ದಿನ ಓದಿಕೊಳ್ಳಿ, ನಾಲ್ಕನೇ ದಿನ ಪರೀಕ್ಷೆ ಮಾಡೋಣ, ವಿಶೇಷ ಕೇಸ್ ಎಂದು ಪರಿಗಣಿಸಿ ಮಾಡಬೇಕಾಗುತ್ತದೆ ಎಂದು ಹೇಳಿದರು. ಹುಡುಗರಿಗೆ ಭಾಳ ಖುಷಿಯಾಯಿತು. ಮೂರು ದಿನ ಓದಿಯೇ ಓದಿದರು. ನಾಲ್ಕನೆಯ ದಿನ ಗೆಲುವಿನ ಉತ್ಸಾಹ ವಿಶ್ವಾಸದಲ್ಲಿ ಪರೀಕ್ಷೆಗೆ ಹಾಜರಾದರು. ಪ್ರಿನ್ಸಿಪಾಲರು ಮೂವರನ್ನು ಪ್ರತ್ಯೇಕ ಕೋಣೆಯಲ್ಲಿ, ಬೇರೆ ಬೇರೆ ಕೋಣೆಯಲ್ಲಿ ಕೂಡಿಸಿದರು ಮತ್ತು ಪ್ರಶ್ನೆ ಪತ್ರಿಕೆ ನೀಡಿದರು. ಪ್ರಶ್ನೆ ಪತ್ರಿಕೆಯಲ್ಲಿ ಹೀಗಿತ್ತು. ಪ್ರಶ್ನೆ ನಂಬರ್ ಒಂದು, ನಿಮ್ಮ ಹೆಸರು ಡ್ಯಾಶ್ ಡ್ಯಾಶ್ ಒಂದು ಅಂಕ. ಪ್ರಶ್ನೆ ನಂಬರ್ ಎರಡು, ನಿಮ್ಮ ಕಾರಿನ ಬಣ್ಣ ಯಾವುದು, ಯಾವ ಜಾಗದಲ್ಲಿ ಯಾವ ಟೈರು ಪಂಕ್ಚರ್ ಆಯಿತು, ಹಿಂದುಗಡೆಯದೋ ಮುಂದುಗಡೆಯದೋ, ಎಡದ್ದೋ ಬಲದ್ದೋ, ಅಂಕಗಳು ತೊಂಬತ್ತೊಂಬತ್ತು. ಎರಡೇ ಪ್ರಶ್ನೆ. ಹುಡುಗರು ಏನು ಉತ್ತರ ಬರೆದರು, ಫಲಿತಾಂಶ ಏನು ಗೊತ್ತಾಯಿತಲ್ಲ. ಬೇರೆ ಬೇರೆ ಕೊಠಡಿಯಲ್ಲಿ ಕೂರಿಸಿರುವುದರಿಂದ ಬೇರೆ ಬೇರೆ ಉತ್ತರವೇ ಬಂದು ಬಂದಿರುತ್ತದೆ. ಅಂದರೆ ಇವರ ಯಾವ ಒಂದು ಐಡಿಯಾ ಇದೆಯೋ ಅದು ಸುಳ್ಳು ಅನ್ನೋದು ಅಲ್ಲಿ ಹೊರಗೆ ಬರ್ತದೆ. ಅಂದರೆ ಪರೀಕ್ಷೆಯಲ್ಲಿ ತನಿಖೆಯೂ ಆಯಿತು, ಸುಳ್ಳು ಹಾಕಿಕೊಂಡ ಸತ್ಯದ ಮುಖವಾಡ ಕಳಚಿ ಬಿದ್ದಿತ್ತು.
ಹೌದು, ಸುಳ್ಳು ಸತ್ಯದ ಮುಖವಾಡ ಹಾಕಿಕೊಂಡು ಮೆರೆಯುತ್ತಿರ್ತದೆ. ಆದರೆ ಅದು ಒಂದು ದಿನ ಕಳಚಿ ಬಿದ್ದೇ ಬೀಳುತ್ತದೆ. ಹುಲಿ ಗೋವಿನ ಮುಖವಾಡ ಹಾಕಿದರೆ ಎಷ್ಟು ಹೊತ್ತು ಗೊತ್ತಾಗದೇ ಇರುತ್ತದೆ. ನರಿ ಹುಲಿಯಂತೆ ಬಣ್ಣ ಬಳಿದುಕೊಂಡು ಪಟ್ಟೆ ಎಳೆದುಕೊಂಡರೆ ಹುಲಿ ಆದೀತೆ. ಅಪರಾಧಿ ಸತ್ಯ ಹೇಳದಿದ್ದರೂ ತನಿಖಾಧಿಕಾರಿಯ ಪ್ರಶ್ನೆ ಸತ್ಯವನ್ನು ಹೊರಗೆ ಹೊರಗೆ ತರುವುದಿಲ್ಲವೇ? ಪರೀಕ್ಷೆಯಲ್ಲಿ ಸತ್ಯ ಗೆಲ್ಲುತ್ತದೆ, ಸುಳ್ಳು ಸೋಲುತ್ತದೆ. ಯಾಕೆಂದರೆ ಸುಳ್ಳಿಗೆ ನೂರೆಂಟು ತಲೆ, ಸತ್ಯಕ್ಕೆ ಒಂದೇ ತಲೆ. ಸುಳ್ಳು ಸತ್ಯದ ಮೇಲೆ ಸವಾರಿ ಮಾಡುತ್ತಿರುತ್ತದೆ. ಇದರ ಬಗ್ಗೆ ಜಾಗರೂಕರಾಗಿರಬೇಕಾದ ಅಗತ್ಯವಿದೆ. ಆದರೆ ಎಲ್ಲ ಕಡೆ ಸತ್ಯವನ್ನೇ ಹೇಳಿದರೆ ಬದುಕಲಿಕ್ಕಾಗ್ತದೆಯೇ? ಇದು ಇನ್ನೊಂದು ಚರ್ಚೆಯ ವಿಷಯ. ಆದರೂ ಕೊನೆಗೂ ಗೆಲ್ಲುವುದು ಸತ್ಯವೇ. ಸತ್ಯಮೇವ ಜಯತೆ. ಜೈ ಹಿಂದ್, ವಂದೇ ಮಾತರಂ.